ಎಲ್ರಿಗೂ ನಮಸ್ತೆ ಈ ಸಿನಿಮಾ ಬಗ್ಗೆ ಹೇಳಬೇಕು ಅಂತಂದರೆ ಫಸ್ಟ್ ಕಾರಣ ಕರೆತರು ಪ್ರೇಮ್ ಸರ್ ಈ ಸಿನಿಮಾ ಸ್ಟಾರ್ಟ್ ಆಗೋದಕ್ಕೆ ಒಂದಿನ ನಾನು ವೆಂಕಟ್ ಸರ್ ಹೀಗೆ ಡಿಸ್ಕಷನ್ ಮಾಡ್ತಿರ್ಬೇಕಾದ್ರೆ ಧ್ರುವ ಅವ್ರ ಸಿನಿಮಾ ಯಾರು ಡೈರೆಕ್ಟ್ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ ಫಸ್ಟ್ ಒಂದು ಡಿಸ್ಕಷನ್ ಬಂತು ಅವಾಗ ಬಂದಾಗ ನಾನು ಫಸ್ಟ್ ಹೆಸರು ತಗೊಂಡಿದ್ದೆ ಪ್ರೇಮ್ ಸರ್ದು ಪ್ರೇಮ್ ಸರ್ ಮಾಡೋದಾಗಿದ್ದರೆ ಲೆಟ್ಸ್ ಗೋ ಹೆಡ್ ಅಂತಂದರು ಕರೆದು ಸರ್ ಅಂದರೆ ನಮ್ಮವರ ಒಂದು ಲಾಂಗ್ ಟರ್ಮ್ ರಿಲೇಶನ್ಶಿಪ್ ಚೆನ್ನಾಗಿದ್ದರಿಂದ ಜಸ್ಟ್ ಒಂದು ಕೂತು ನಾನು ಸರ್ ಪ್ರೇಮ್ ಸರ್ ಒಂದು ನಿಮಿಷದಲ್ಲೇ ಸರ್ ಓಕೆ ಗೋ ಹೇಳಿದೆ ಮಾಡೋಣ ಅಂತಂದ್ರು ಯಾವ ರೀತಿ ಸಿನಿಮಾ ಮಾಡಬೇಕು ಅಂತ ನಾವು ಅವರು ಡಿಸ್ಕಷನ್ ಮಾಡಿದಾಗ ನಾನು ಸರ್ಗೆ ಹೇಳಿದ್ದು ಒಂದೇ ಒಂದು ಸರ್ ಇದುವರೆಗೂ ನಿಮ್ಮ ನಿಮ್ಮ ರೆಕಾರ್ಡ್ ಏನಿದೆ ಆ ಥರ ಬ್ರೇಕ್ ಮಾಡೋಂಥ ಒಂದು ಸಿನಿಮಾ ಮಾಡಿ ಸಾಕು ನಮಗೆ ನಾನು ಬೇರೆ ಇನ್ನೇನು ನಿಮ್ಮಲ್ಲಿ ರಿಕ್ವೆಸ್ಟ್ ಮಾಡಲ್ಲ ಅಂತಂದೆ ಅವಾಗ ಇನ್ನೊಂದು ನಾನು ಹೇಳಿದೆ ಸರ್ ಸಾಂಗ್ಸ್ ಬಂದು ಸರ್ ಇದಕ್ಕಿಂತ ಬೆಸ್ಟ್ ಮಾಡಿ ಅದಕ್ಕಿಂತ ಬೆಸ್ಟ್ ಮಾಡಿ ಅಂತ ನಾನು ಹೇಳಲ್ಲ ನಿಮ್ಮ ಪ್ರೀವಿಯಸ್ ಹೀಟ್ಸ್ ಏನಿದೆ ಅದಕ್ಕಿಂತ ಮೇಲ್ ಸಾಂಗ್ ಮಾಡಬೇಕು ಸರ್ ನನ್ನಿಂದ ಇದೊಂದೇ ರಿಕ್ವೆಸ್ಟ್ ಅಂತ ಕೇಳಿದೆ ಸರ್ ಒಂದೇ ಒಂದು ಹೇಳಿದ್ರು ನಂದೊಂದು ಡ್ರೀಮ್ ಮೇಕಿಂಗ್ ಅಂತಿದೆ ನಾನು ಮಾಡೋದಕ್ಕೆ ಇದರಲ್ಲಿ ಇಷ್ಟಪಡ್ತೀನಿ ಅಂತಂದಾಗ ಸರ್ ವಾಟ್ ಎವರ್ ಯು ಲೈಕ್ ಟು ಡೂ ಅಂದ್ರೆ ನಾನು ಬ್ಯಾಕ್ ಗ್ರೌಂಡ್ಸ್ ನಾನು ಇಲ್ಲೇ ಮಾಡಬೇಕು ಇತರ ಮ್ಯೂಸಿಷಿಯನ್ಸ್ ಬೇಕು ಇತರ ಸಿಂಗರ್ಸ್ ಬೇಕು ಅಂತ ಅಂದಾಗ ನಾನು ಒಂದೇ ಹೇಳಿದೆ ಸರ್ ಪ್ಲೀಸ್ ಯಾಕಂದ್ರೆ ಇದುವರೆಗೂ ನಾನು ಸಾಂಗ್ ಮೇಕಿಂಗ್ ಆಗಲಿ ಯಾವುದಕ್ಕೂ ಕೂತಿದ್ದಾಗ್ಲಿ ಯಾವುದೂ ಇರಲಿಲ್ಲ ಪ್ರೇಮ್ ಸರ್ ಜೊತೆ ಆಲ್ಮೋಸ್ಟ್ ಫಸ್ಟ್ ಕತೆ ಆಗಿದ ತಕ್ಷಣ ಸರ್ ಕೂತಿದ್ದೆ ನೆಕ್ಸ್ಟ್ ಸಾಂಗ್ಗೆ ಕೂತಾಗ ಪ್ರೇಮ್ ಸರ್ ಅರ್ಜುನ್ ಜೈನ್ ಸರ್ ಮೈಸೂರ್ಗೆ ಹೋದ್ರು ಮೈಸೂರಿಗೆ ಹೋಗಿ ಆಲ್ಮೋಸ್ಟ್ ಒಂದು ಟೂ ಟು ಅಂಡ್ ಹಾಫ್ ಮಂತ್ಸ್ ಕೂತ್ಕೊಂಡು ಪ್ರತಿದಿನ ಬೆಳಗ್ಗೆ ಆರು ಗಂಟೆಯಿಂದ ಸಂಜೆ ಆರು ಗಂಟೆವರೆಗೂ ಇನ್ನೇನು ಇಲ್ಲ ಈ ವಾರ ಹೋದಾಗ ವಾರ ವಾರ ನಾನು ಹೋಗ್ತಾ ಇದ್ದೆ ಮೈಸೂರಿಗೆ ಹೋದಾಗೆಲ್ಲ ಕೇಳಿದಾಗ ಈ ವಾರ ಒಂದು ಮ್ಯೂಸಿಕ್ ಕೇಳಿಸ್ತಿದ್ರು ಅದು ಅಲ್ಟಿಮೇಟ್ ಆಗಿರ್ತಿತ್ತು ನೆಕ್ಸ್ಟ್ ವಾರ ಆಗಸ್ಟ್ ರಲ್ಲಿ ಇಲ್ಲ ಇಲ್ಲ ಅಂತ ಮತ್ತೆ ಚೇಂಜಸ್ ಮಾಡಿ ಕರೆಕ್ಷನ್ಸ್ ಮಾಡಿ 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 ಒಂದು ಬೆಸ್ಟ್ ಸಾಂಗ್ಸ್ ಮಾಡಿದ್ದಾರೆ ಸಿನಿಮಾದಲ್ಲಿ ಐ ವೆರಿ ಥ್ಯಾಂಕ್ಫುಲ್ ಟು ದಮ್ ಅಂಡ್ ಮೋರ್ ಓವರ್ ಅರ್ಜುನ್ ಜಯ ಸರ್ ಅರ್ಜುನ್ ಜಯ ಸರ್ ಈ ಸಿನಿಮಾಗೆ ಸ್ಪೆಂಡ್ ಮಾಡಿರೋ ಅಷ್ಟು ಟೈಮ್ ನನ್ನ ಪ್ರಕಾರ ಯಾವ ಸಿನಿಮಾಗೂ ಟೈಮ್ ಸ್ಪೆಂಡ್ ಮಾಡಿಲ್ಲ ಆಲ್ಮೋಸ್ಟ್ ಲೈಕ್ ಪ್ರೇಮ್ ಸರ್ ಗೆ ಅಂದ್ರೆ ಗಂಟೆ ಹನ್ನೊಂದು ಗಂಟೆಗೆ ಎಲ್ಲಿದ್ದೀರಾ ಅಂತಂದ್ರೆ ಅರ್ಜುನ್ ಜಯಾ ಸ್ಟುಡಿಯೋ ಕೂತಿರ್ತೀನಿ ಅಂತಿದ್ರು ಅವಾಗ ಅಷ್ಟು ಟೈಮ್ ಇದಕ್ಕೆ ಡೆಡಿಕೇಟ್ ಮಾಡಿ ಒನ್ ಆಫ್ ದಿ ಬೆಸ್ಟ್ ಸಾಂಗ್ಸ್ ಕೊಟ್ಟಿದ್ದಾರೆ ಮೋರ್ ದೆನ್ ಎನಿಥಿಂಗ್ ಶ್ಯಾಮ್ ಸರ್ ಆನಂದ್ ಆಡಿಯೋ ಬಗ್ಗೆ ಮಾತಾಡಬೇಕು ಅಂತಂದರೆ ಅದು ಬೇರೆ ಆಡಿಯೋ ಕಂಪ್ನಿ ಅನ್ನೋದಕ್ಕಿಂತ ನಮ್ಮ ನಮ್ಮ ಸ್ವಂತ ಆಡಿಯೋ ಕಂಪ್ನಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ ಅಂತಂದ್ರೆ ಒಂದ್ಸತಿ ಶ್ಯಾಮ್ಸರ್ ಹತ್ರ ಮಾತಾಡೋ ಮುಗಿದಾದ್ಮೇಲೆ ಅವ್ರ ಟೀಮಲ್ಲಿ ಪ್ರತಿಯೊಬ್ಬರು ಸಹ ಗೊತ್ತು ನಮಗೆ ಜಾಸ್ತಿ ಫೋನ್ ನಾವೇ ಮಾಡ್ತೀವಿ ಯಾವುದೇ ಒಂದು ಅಪ್ಲೋಡಿಂಗ್ ಆಗಲಿ ಏನೇ ಆಗಲಿ ಒನ್ ಆಫ್ ದ ಬೆಸ್ಟ್ ಟೀಮ್ಸ್ ಇದೆ ಆನಂದ್ ಸರ್ ಆನಂದ್ ಆಡಿಯೋದಲ್ಲಿ ಹೇಳಬೇಕು ಅಂತಂದ್ರೆ ನಮ್ಮ ಕನ್ನಡದಲ್ಲಿ ಒನ್ ಆಫ್ ದ ಬೆಸ್ಟ್ ಆಡಿಯೋ ಕಂಪನೀಸ್ ಅಂತಂದ್ರೆ ಇಟ್ ಈಸ್ ಆನಂದ್ ಆಡಿಯೋ ನಾವು ಆಲ್ಮೋಸ್ಟ್ ಸರ್ ಟೂ ತೌಸಂಡ್ ಟ್ವೆಂಟಿ ಟೂಂದ ಸೊ ಆಡಿಯೋ ಬಗ್ಗೆ ಅವಾಗಿಂದ ಏನ್ ಮಾಡ್ತೀವಿ ಅಂತ ನಾವು ನಿಮಗೆ ತೋರ್ಸಾದ್ಮೇಲೆ ನನ್ನ ನಂಬರ್ ಹೇಳಿದ್ರೆ ಚೆನ್ನಾಗಿರುತ್ತೆ ಅಂತ ಆಲ್ಮೋಸ್ಟ್ ಟೂ ಇಯರ್ಸ್ ಇಂದ ಡಿಸ್ಕಷನ್ ಇದ್ದಾಗ ನಾನು ನಂಬರ್ ಬಗ್ಗೆ ನೆಗೋಷಿಯೇಷನ್ ಮಾಡಿರಲಿಲ್ಲ ನೆಗೋಶಿಯೇಷನ್ ಸ್ಟಾರ್ಟ್ ಮಾಡಿದೆ ಈ ಮಂತ್ ಫಸ್ಟ್ ವೀಕ್ ಇಂದ ವಿತಿನ್ ಸಮ್ ಟೈಮ್ ಅದನ್ನ ಮುಗಿಸಿದ್ರು ಸಾಂಗ್ಸ್ ಕೇಳಿದ್ಮೇಲೂ ಸಹ ತುಂಬ ಖುಷಿ ಪಟ್ರು ವೆರಿ ಪಾಸಿಟಿವ್ ಆಗಿ ಮಾಡ್ಕೊಟ್ರೆ ಇದನ್ನ ಥ್ಯಾಂಕ್ ಯು ಸರ್ ಥ್ಯಾಂಕ್ಸ್ ಲಾಟ್ ನಿಮ್ಮ ಜೊತೆ ಒಂದು ಅಸೋಸಿಯೇಷನ್ ಇಟ್ಸ್ ಅ ಬಿಗ್ ಸ್ಟ್ರೆಂತ್ ಫಾರ್ ಎಸ್ that's it sound good this audio is sold for 17 crore 70 lakhs that is the number of the audio kit